ಯಲಬುರ್ಗಾ ತಾಲೂಕು ಲಿಂಗನಬಂಡಿ ಗ್ರಾಮದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆಗೆ ಮಣ್ಣಿನ ಎತ್ತುಗಳ ತಯಾರಿಸಿ ಮಾರಾಟಕ್ಕೆ ಸಿದ್ಧತೆ. ಲಿಂಗನಬಂಡಿ ಗ್ರಾಮದ ಕೂಡ್ಲೆಪ್ಪ ತಂದೆ ರಾಮಣ್ಣ ಕುಂಬಾರ್ ಹಾಗೂ ಕುಟುಂಬಸ್ಥರು ಇವರ ವಂಶ ಪಾರಂಪರಿಕವಾಗಿ ಕುಂಬಾರಿಕೆ ಕೆಲಸವನ್ನ ಮಾಡುತ್ತಾ ಬಂದಿರುತ್ತಾರೆ. ಇವರು ಲಿಂಗನಬಂಡಿ ಕೆರೆಯ ಎರಿಮಣ್ಣು ತಂದು ಹದವಾಗಿಸಿ ಮಣ್ಣೆತ್ತುಗಳನ್ನು ತಯಾರಿಸುತ್ತಿದ್ದರು. ಲಿಂಗನಬಂಡಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದ ಜನರು ಬಂದು ಇವರ ಮನೆಗೆ ಹೋಗಿ ಮಣ್ಣಿನ ಎತ್ತುಗಳನ್ನು ಖರೀದಿಸಿ ಪೂಜೆ ಸಲ್ಲಿಸುವುದು ವಾಡಿಕೆಯಾಗಿದೆ. ಜೋಡು ಎತ್ತುಗಳಿಗೆ ಐವತ್ತು ರೂಪಾಯಿಯಿಂದ ಒಂದೂರು ರೂಪಾಯಿವರೆಗೆ ದರ ನಿಗದಿ ಮಾಡಿ ಮಾರಾಟ ಮಾಡುತ್ತಾರೆ. ಇತ್ತೀಚೆಗೆ ಪಿಒಪಿಯಿಂದ ತಯಾರಿಸಿದ ಎತ್ತುಗಳು ಮಾರುಕಟ್ಟೆಯಲ್ಲಿ ದೊರೆಯುತ್ತಿದ್ದರು, ಆದರೆ ಮಣ್ಣಿನಿಂದ ತಯಾರಿಸಿದ ಎತ್ತುಗಳಿಗೆ ಬೇಡಿಕೆ. ಗ್ರಾಮೀಣ ಭಾಗಗಳಲ್ಲಿ ಮನೆ ಮನೆಯಲ್ಲಿ ಈ ಹಬ್ಬದ ಸಂಭ್ರಮ ಮನೆ ಮಾಡಿರುತ್ತದೆ. ಮನೆಯ ಜಗಲಿ ಮೇಲೆ ಇಟ್ಟು ಎತ್ತುಗಳನ್ನು ಪೂಜಿಸುತ್ತಾರೆ. ಅಮಾವಾಸ್ಯೆಯ ನಂತರ ಮಾರನೇ ದಿನ ಕೆಲವು ಕಡೆ ದೇವಸ್ಥಾನದ ದ್ವಾರ ಬಾಗಿಲಿಗೆ ಕರೆ ಕಟ್ಟೆ ಮಣ್ಣೆತ್ತು ಕೈಯಲ್ಲೇ ಹಿಡಿದು ಕರಿ ಕಡಿಯುವುದು ವಾಡಿಕೆಯಾಗಿದೆ. ವರದಿ ಮರಿಸ್ವಾಮಿ ಡಿ ಚನ್ನದಾಸರ್.